News eighteen ಡಿಜಿಟಲ್ಗೆ ಸ್ವಾಗತ. ನಾನು ಸಂಜಯ್, ದಾವಣಗೆರೆ ಜಿಲ್ಲಾ ವರದಿಗಾರ. ಇನ್ನು ಈಗಾಗಲೇ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಫಲಿತಾಂಶ ಹೊರಬಿದ್ದಿದೆ, congress ಗೆದ್ದು ಬೀಗಿದೆ. ಏನು ದಾವಣಗೆರೆ ಅಂದರೆ ಪ್ರಮುಖವಾಗಿ ಎರಡು ಕುಟುಂಬಗಳ ನಡುವೆ ನಡೆದಂತಹ, ಅದು ಮಹಿಳಾ ಮಣಿಗಳ ನಡುವೆ ನಡೆದಂತಹ ಹಣಾಹಣಿ. ಶಾಮನೂರು ಶಿವಶಂಕರಪ್ಪ ಹಾಗೂ ಮಾಜಿ ಸಂಸದ ಜಿ ಎಂ ಸಿದ್ದೇಶ್ವರ್ ಕುಟುಂಬದ ನಡುವೆ ನಡೆದಂಥ ಹಣಾಹಣಿಯಲ್ಲಿ ಈಗಾಗಲೇ ಶಾಮನೂರು ಶಿವಶಂಕರಪ್ಪನವರ ಸೊಸೆ ಪ್ರ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ ಅವರು ಗೆದ್ದು ಬೀಗಿದ್ದಾರೆ. ಏನು ಪ್ರಮುಖವಾಗಿ ಸೊಸೆ ತಂದ ಸೌಭಾಗ್ಯ ಅಂತ ಹೇಳಿ ಈಗಾಗಲೇ ಸಾಕಷ್ಟು ವೈರಲ್ ಆಗ್ತಾ ಇದ್ದಾರೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ ಅವರು. ಯಾಕಂದರೆ ಕಳೆದ ಇಪ್ಪತ್ತಾರು ವರ್ಷಗಳ ಕಾಲ ಏನು ಸತತವಾಗಿ ದಾವಣಗೆರೆ ಲೋಕಸಭಾ ಕ್ಷೇತ್ರ ಬಿ ಜೆ ಪಿ ಭದ್ರಕೋಟೆಯಾಗಿತ್ತು. ಹೀಗಾಗಿ ಸತತವಾಗಿ ಏನು ಎರಡು ಬಾರಿ ಏನು ಸಂಸ ಮಾಜಿ ಸಂಸದ ಜಿ ಎಂ ಸಿದ್ದೇಶ್ವರವರ ತಂದೆಯವರಾದಂತಹ ಜಿ ಮಲ್ಲಿಕಾರ್ಜುನಪ್ಪನವರು ಎರಡು ಅವಧಿಯಲ್ಲಿ ಲೋಕಸಭಾ ಕ್ಷೇತ್ರವನ್ನು ಗೆದ್ದರು. ಅದಾದ ಬಳಿಕ ಏನು ಸಂಸದ ಜಿ ಎಂ ಸಿದ್ದೇಶ್ವರ ಮಾಜಿ ಸಂಸದ ಜಿ ಎಂ ಸಿದ್ದೇಶ್ವರವರು ನಾಲ್ಕು ಬಾರಿ ಗೆಲುವನ್ನು ಸಾಧಿಸಿದರು. ಹೀಗಾಗಿ ಏನು ಇಪ್ಪತ್ತಾರು ವರ್ಷಗಳ ಬಳಿಕ ಮತ್ತೆ ಒಂದು ಇಪ್ಪತ್ತಾರು ಸಾವಿರ ಮತಗಳ ಅಂತರದಲ್ಲಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ ಅವರು ಈಗಾಗಲೇ ಗೆದ್ದು ಬೀಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಸಾಕಷ್ಟು ದಾವಣಗೆರೆ ತುಂಬೆಲ್ಲ ಏನು ಸೊಸೆ ತಂದ ಸೌಭಾಗ್ಯ ಅಂತ ಹೇಳಿ ಈಗಾಗಲೇ ಕಟೌಟ್ಗಳನ್ನ ಹಾಕಲಾಗಿದೆ. ಯಾಕಂದರೆ ಶಾಮನೂರು ಶಿವಶಂಕರಪ್ಪನವರು ನಿಂತಿದ್ದರು, ಅವರು ಕೂಡ ಸೋಲನ್ನು ಅನುಭವಿಸಿದ್ರು. ಅದಲ್ಲದೆ ಕೂಡ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ ಅವರು ನಿಂತಂಥ ಸಂದರ್ಭದಲ್ಲಿ ಅವರು ಕೂಡ ಸೋಲನ್ನು ಅನುಭವಿಸಿದರು. ಹಾಗಾಗಿ ಈಗ ಸೊಸೆ ನಿಲ್ಲಿಸಿ ಗೆಲ್ಲಿಸಿರುವಂಥದ್ದು, ಹಾಗಾಗಿ ಸೊಸೆ ತಂದ ಸೌಭಾಗ್ಯ ಅಂತ ಹೇಳಿ ಈಗಾಗಲೇ ಎಲ್ಲ ಕಡೆ ಒಂದು ಪೋಸ್ಟರ್ಗಳನ್ನು, ಬ್ಯಾನರ್ಗಳನ್ನ ಹಾಕಲಾಗಿದೆ. ಈಗ ಒಟ್ಟು ಇಪ್ಪತ್ತಾರು ವರ್ಷಗಳ ಒಂದು ಸೇಡನ್ನು ಜಿ ಎಂ ಸಿದ್ದೇಶ್ವರ ಕುಟುಂಬದ ವಿರುದ್ಧ ಏನು ಶಾಮನೂರು ಕುಟುಂಬ ಇಂದು ಸೊಸೆ ನಿಲ್ಲಿಸಿ ತೀರಿಸ್ಕೊಂಡಿದೆ ಅಂತಲೇ ಹೇಳ್ಬೋದು. ಹೀಗಾಗಿ ಒಟ್ಟಾರೆ ಏನು ಈಗ ಗೆಲುವನ್ನು ನೋಡ್ತಾ ಹೋಗೋದಾದರೆ ಏನು ಪ್ರಮುಖ ಗೆಲುವಿನ ಲೆಕ್ಕಾಚಾರ ಅಂದರೆ ಏನು congress ಗೆಲುವಿಗೆ ಪ್ರಮುಖವಾಗಿ ಈ ಲೋಕಸಭೆಯಲ್ಲಿ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರ ಒಳಪಡುತ್ತೆ. ದಾವಣಗೆರೆ ಲೋಕಸಭಾ ವ್ಯಾಪ್ತಿಯಲ್ಲಿ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳು ಒಳಪಡುತ್ತೆ. ಅದರಲ್ಲಿ ಏಳು ವಿಧಾನಸಭಾ ಕ್ಷೇತ್ರಗಳು congress ಎಮ್ ಎಲ್ ಎಗಳೇ ಇರುವಂಥದ್ದು. ಇನ್ನು ಒಂದು ಮಾತ್ರ ಅದು ಬಿ ಜೆ ಪಿ ಶಾಸಕರಿರುವಂಥದ್ದು. ಹೀಗಾಗಿ ಸಾಕಷ್ಟು ಏಳು ವಿಧಾನಸಭಾ ಕ್ಷೇತ್ರಗಳು ಕೂಡ congress ಶಾಸಕರಿರೋದ್ರಿಂದ ಸಾಕಷ್ಟು ವರದಾನ congress ಗೆ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಏನು ಇನ್ನು ಉಳಿದಂತಹ ಏನು ಸಾಕಷ್ಟು ಹಿಂದಿನ ದಿನಗಳಿಂದ ಕೂಡ ಏನು ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಸಾಕಷ್ಟು ಕ್ಷೇತ್ರಗಳನ್ನು ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ ಅವರು ಓಡಾಟ ನಡೆಸಿರುವಂಥದ್ದು. ಅದಲ್ಲದೆ ಎಸ್ ಎಸ್ ಕೇರ್ ಟ್ರಸ್ಟ್ನಿಂದ ಆರೋಗ್ಯ ಶಿಬಿರವನ್ನು ಸಹ ಸಾಕಷ್ಟು ಜಿಲ್ಲಾದ್ಯಂತ ಹಾಕಿ ಒಂದು ಎಸ್ ಎಸ್ ಕೇರ್ನಿಂದ ಈ ಒಂದು ಆರೋಗ್ಯ ಶಿಬಿರಗಳನ್ನ ಮಾಡ್ಕೊಂತ ಹೋಗಿರೋದು ಅದು ಕೂಡ ಒಂದು ಪ್ಲಸ್ ಪಾಯಿಂಟ್ ಆಗಿದೆ. ಅದಲ್ಲೇ ಕೂಡ ರಾಜ್ಯ ಸರ್ಕಾರದ ಏನು ಐದು ಪಂಚ ಗ್ಯಾರಂಟಿ ಯೋಜನೆಗಳಿದೆ, ಅದು ಸಾಕಷ್ಟು ಈ congress ಪ್ರಭಾ ಮಲ್ಲಿಕಾರ್ಜುನ ಅವರಿಗೆ ವರದಾನ ಆಗಿದೆ ಅಂತ ಹೇಳ್ಬೋದು. ಇನ್ನು ಉಳಿದಂತಹ ಏನು ಶಾಮನೂರು ಕುಟುಂಬದ ವರ್ಚಸ್ಸು, ಅದಲ್ಲದೆ ಕೂಡ ಏನು ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ ಅವರ ಪತಿ ಈ ಸಚಿವ ಮಲ್ಲಿಕಾರ್ಜುನ ಏನಿದ್ರೆ ಅವರು ಸಚಿವರು ಇರುವಂಥದ್ದು, ಎಲ್ಲರೂ ಕೂಡಿ ಒಟ್ಟು congress ಅಭ್ಯರ್ಥಿಗೆ ಒಂದು ವರದಾನ ಆಗಿದೆ ಅಂತ ನಾವು. ಇನ್ನು ಬಿ ಜೆ ಪಿ ಸೋಲಿಗೆ ನೋಡೋದಾದರೆ ಬಿ ಜೆ ಪಿ ಸಾಕಷ್ಟು ಒಂದಿಷ್ಟು ಗೊಂದಲಗಳು ಉಂಟಾಗಿತ್ತು. ಯಾಕಂದರೆ ಯಾವುದೇ ಕಾರಣಕ್ಕೂ ಮಾಜಿ ಸಂಸದ ಏನು ಜಿ ಎಂ ಸಿದ್ದೇಶ್ವರರು ಅವರ ಕುಟುಂಬಕ್ಕೆ ಯಾವುದೇ ಕಾರಣಕ್ಕೂ ಟಿಕೆಟನ್ನು ನೀಡಬಾರ್ದು ಅಂತ ಹೇಳಿ ಸಾಕಷ್ಟು ಮಾಜಿ ಶಾಸಕರುಗಳೇ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಯಾಕಂದರೆ ನಮ್ಮ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಸಂಸದರು ಯಾವುದೇ ಕ್ಷೇತ್ರಗಳಿಗೆ ಬಂದು ಪ್ರಚಾರವನ್ನು ಮಾಡಿಲ್ಲ, ಹಾಗಾಗಿ ನಮ್ಮ ಸೋಲುಗಳಾಯಿತು ಒಂದಾದರೆ, ಇನ್ನೊಂದು ಪದೇ ಪದೇ ಅವರದೇ ಕುಟುಂಬಕ್ಕೆ ಕೊಡೋದು ಬೇಡ, ಇಲ್ಲಿ ಸ್ಥಳೀಯವಾಗಿ ಇರುವಂಥವರಿಗೆ ಯಾರಿಗಾದರೂ ಒಬ್ಬರಿಗೆ ಕೊಡಲಿ ಅಂತೇಳಿ ಸಾಕಷ್ಟು ಹೋರಾಟಗಳನ್ನು ನಡೆಸಿದರು. ಅದು ಕೂಡ ಒಂದು ವೈಮನಸ್ಸು ಬಿ ಜೆ ಪಿ ಸೋಲಿಗೆ ಕಾರಣವಾಗಿದೆ. ಅದಲ್ಲದೆ ಕೂಡ ಏನು ಈ ಶಾಸಕರು ಆ ನೋವಿನಿಂದ ಯಾವುದೇ ರೀತಿಯ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಕೆಲಸವನ್ನು ಮಾಡಿಲ್ಲ ಅಂತೇಳಿ ಈಗಾಗಲೇ ಮಾತುಗಳು ಕೇಳಿ ಬರ್ತಾ ಇದೆ. ಏನು ಅದನ್ನು ಹೊರತುಪಡಿಸಿದರೆ ಏನು ಸಂಸದ ಸಿದ್ದೇಶ್ ಅವರು ಯಾವುದೇ ದೊಡ್ಡ ಅನುದಾನವನ್ನು ಈ ಒಂದು ಕ್ಷೇತ್ರಕ್ಕೆ ತಂದುಕೊಟ್ಟಿಲ್ಲ ಅಂತೇಳಿ, ಏನೋ ದೊಡ್ಡ ಕಾಮಗಾರಿಗಳಿರ್ಬೋದು, ಈ ರೀತಿ ಯಾವುದೇ ಒಂದು ಆಗಿಲ್ಲ ಅನ್ನೋದು ಇಲ್ಲಿಯ ಒಂದು ದಾವಣಗೆರೆ ಜಿಲ್ಲೆಯ ಜನರ ಮಾತು. ಇನ್ನು ಮಿಕ್ಕಿದಾಗೆ ಅಂತಂದರೆ ಸಂಸದ ಸಿದ್ದೇಶ್ವರ ಅವರು ಕೂಡ ಯಾವುದೇ ಕೂಡ ಅವರು ಕೂಡ ಏನು ಕಾರ್ಯಕರ್ತರನ್ನು ಒಗ್ಗೂಡಿಸುವಲ್ಲಿ ವಿಫಲವಾಗಿದ್ದಾರಂತೆ. ಯಾಕಂದರೆ ಕೆಲವೊಂದಿಷ್ಟು ಕೈ ಬೆರಳಿಕೆಯಷ್ಟು ಅವರ ಅಕ್ಕಪಕ್ಕದಲ್ಲಿ ಇರುವವ್ರನ್ನ ಮಾತ್ರ ಇಟ್ಕೊಂಡು ಅವರು ಕೆಲಸವನ್ನು ಮಾಡಿದರು ಅನ್ನೋ ಒಂದು ದೃಷ್ಟಿಕೋನ. ಅದು ಮಿಗಿಲಾಗಿ ಇನ್ನೊಂದು ಸಾಕಷ್ಟು ಅಂದರೆ ಬಿ ಜೆ ಪಿಯಲ್ಲಿ ಈ ಎಲ್ಲ ಕಾರ್ಯಕರ್ತರು ಒಂದಿಷ್ಟು ಅವರ ಮೇಲೆ ಮುನಿಸಿಕೊಂಡಂಥದ್ದು. ಇದಿಷ್ಟು ಕಾರಣಗಳು ಬಿ ಜೆ ಪಿಗೆ ಸೋಲಿಗೆ ಕಾರಣ ಆಯಿತು. ಆದರೆ ಎಲ್ಲೋ ಒಂದು ಕಡೆ ಏನು ಇಪ್ಪತ್ತಾರು ವರ್ಷಗಳ ಸೇಡನ್ನು ಈಗ ಏನು ಶಾಮನೂರು ಕುಟುಂಬ ಸಂ ಮಾಜಿ ಸಂಸದ ಜಿ ಎಂ ಸಿದ್ದೇಶ್ವರ ವಿರುದ್ಧ ತೀರಿಸ್ಕೊಂಡಿದೆ ಅಂತಲೇ ಹೇಳ್ಬೋದು. ಹೀಗಾಗಿ ಏನು ದಾವಣಗೆರೆಯಾದ್ಯಂತ ಏನು ನಗರದಲ್ಲಿ ಏನು ಸಾಕಷ್ಟು ಕಟೌಟ್ರು ಬ್ಯಾನರ್ಗಳನ್ನ ಹಾಕಿದೆ. ಸೊಸೆ ತಂದ ಸೌಭಾಗ್ಯ ಅಂತ ಹೇಳಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ ಅವರ ಒಂದು ಫೋಟೋವನ್ನು ಹಾಕಿ ಎಲ್ಲ ಕಡೆ ಈಗ ಆ ಒಂದು ಫೋಟೋಗಳು ವೈರಲ್ ಆಗ್ತಾಯಿದೆ. ಹೀಗಾಗಿ ಎಲ್ಲೋ ಒಂದು ಕಡೆ ಇಪ್ಪತ್ತಾರು ವರ್ಷಗಳ ಸೇಡನ್ನು ಶಾಮನೂರು ಕುಟುಂಬ ಜಿ ಎಂ ಸಿದ್ದೇಶ್ವರ ಕುಟುಂಬದ ಮೇಲೆ ತೀರಿಸ್ಕೊಂಡಿದೆ. ಹಾಗಾಗಿ ಸೊಸೆ ತಂದ ಸೌಭಾಗ್ಯ ಅಂತ ಹೇಳಿ ಹೇಳಲಾಗ್ತಾ ಇದೆ. Sanjay, news eighteen, Davanagere.